ಇಲ್ಲೇನು ಮಳೆ ಇಲ್ಲ ನೋಡಕ್ಕ ಇವತ್ತು. ಹೌದ್ರಲ್ಲಿ ಮಳೆ ಇಲ್ಲ ಇವತ್ತು, ಚಲೋ ಆತ್ ಬಿಡ್ಲಿ. ಇಲ್ಲ ಅಂತಂದ್ರೆ ರಾಡ್ಯಾಗೆಲ್ಲ ಅಡ್ಡಾಡೋಕ್ಕಾಗಿತ್ತು ಸೀರೆ ತಗೊಂಡು ತಗೊಂಡು.
ಬಸ್ನ್ಯಾಗ ಏನು ಗದ್ದಲ ಇಲ್ಲ ಲೆಕ್ಕ ಇವತ್ತು. ಯಾಕನ ಬಸ್ನ್ಯಾಗ ಮಂದಿನ ಭಾಳ ಇದ್ದಕ್ಕಿಲ್ಲ.
ಏನೋ ಹೊಲ್ದಾಗ ಕೆಲಸ ಭಾಳ ಅಲ್ಲೇ, ಮಂದಿ ಹೊಲ್ದಾಗ ಅದಾರ ಎಲ್ಲಾರು. ಹಿಂಗಾಗಿ ಊರು ಉಳಿದು ಎಲ್ಲಿ ಅಡ್ಡಾಡಕ್ ಹೋಗ್ತಾರ ಹೊಲ್ದಾಗ ಏನು ಕೆಲಸ ಆಗೋ ಮಟ. ಅಲ್ಲ ಯಾಕ ಈಗ ಗಂಗದ ಅಲ್ಲ, ಆ ಕಂಡಕ್ಟರ್ನ ಕಣ್ಣು ನೋಡು ಯವ್ವ, ಅವ್ನು ನೋಡಿದ್ರೆ ಸಾಕು ಮಂದಿನ ಹೆದರ್ತಾರ ಅಂತ ನಾತ ಅವ್ನು. ಹೌದಾ ಏಕ, ನಾನು ಕಂಡಕ್ಟರ್ ನೋಡಿ ಇವ ಇದೇನು ಹಿಂಗೈತಿ ಇವಾಗ ಅನುಮಾಗಿದೆ ಅನ್ಕೊಂಡಿದ್ದೆ. ಸಣ್ಣ ಮಕ್ಕಳದು ನೋಡಿದ್ರೆ ಮತ್ತೆ ಹೆದರಿ ಬಿಡ್ತಾವ ಅವನು. ಅಲ್ರಲ್ಲೇ ಪಾಪ, ಹಂಗೆ ಮಾತಾಡ್ತೀರಿ? ದೇವ್ರು ಕೊಟ್ಟಂಗದ ನಾವ. ನೀವೇನು ಇಲ್ಲೇ ಮಾತಾಡ್ಕೊಂತ ನಿಂದಿರ್ತೀರಿ, ಕಾಯಿಪಲ್ಲೆ ತರಕ್ ಬರ್ತೀರಿ? ಈಗ ಮಳಿಗಳು ಏನಿಲ್ಲ ನಡಿಯಕ್ಕೆ, ಬಡ ಬಡ ಕಾಯಿಪಲ್ಲೆ ತಗೊಂಡು ಹೋಗೋಣ್ರಿ. ಈಗ ನಾಷ್ಟ ಮಾಡೋಣ್ರಿ, ದಾಸಿ ಗೀಸಿ ತಿನ್ನು ಬರ್ರಿ. ಅಲ್ಲಿ ಬಂದು ಈಗ ದನಿಯದ ಇಳಿದೀವಿ, ಈಗ ದಸಿ ತಿನ್ನಕ್ ಹೋಗಿ ನೀನು ಹೋಗು. ನೀನು ಎಷ್ಟು ತಂದಿಲ್ಲ ರೊಕ್ಕನ? ಎರಡು ಸಾವಿರ ಕೊಟ್ಟಾನ ಏಕ ನನ್ನ ಗಂಡ, ಅದ್ರ ಕಾಯಿಪಲ್ಲೆ ತಗೋಬೇಕು. ಹದಿನೈದು ದಿನಕ್ಕೆ ಆಗುವಷ್ಟು ಹೋಳಿ ತಿಂಗಳಿಗೆ ಹೋಗಿ ರೇಷನ್ ತಗೊಂಡು ಬಾ ಅಂದನ್. ಈಗ ಬಡ ಬಡ ಹೋಗಿ ರೇಷನ್ ಏನ್ ಬೇಕು ಬರ್ಸನ್, ಬರ್ಸಿ ಕಾಯಿಪಲ್ಲೆ ತಗೊಂಡ್ ಕಾಯಿಪಲ್ಲೆ ತಗೊಂಡು ನಾಷ್ಟ ಮಾಡಿ ಆಮ್ಯಾಗ ಹೋಗಿ ರೇಷನ್ ತಗೊಂಡು ಬಸ್ ಹತ್ತಿ ಊರಿಗೆ ಹೋಗೋಣ. ಮೊದಲಿಗೆ ರೇಷನ್ ಬರ್ಸನ್ ನಡಿ. ಹಂಗಲ್ಲಕ್ಕ, ನಾ ಧಾರವಾಡಕ್ಕೆ ಬಂದೆ ಅಂದ್ರೆ ಮಸಾಲೆ ದೋಸೆ ತಿನ್ಲಂಗೆ ಹೋಗೋದೇ ಇಲ್ವಾ? ನಂಗೆ ದೋಸೆ ಅಂದ್ರೆ ಭಾಳ ಇಷ್ಟ. ನೀ ದೋಸೆ ತಿನ್ನಕ್ಕೆ ಬಂದು ಏನ್ಲಿ ಏನ ಕಾಯಿಪಲ್ಲೆ ತಗೊಂಡು ರೇಷನ್ ತಗೊಂಡು ಹಾಕೊಂಡು ಹೋಗೋಗಿ ತಿನ್ನು ನೋಡಿ. ಏವ ನಡ್ರಿ, ಹೋಗು ನಡ್ರಿ.
ಎಕ್ಕ ಬಾಳೆಹಣ್ಣು ತಗೊಳನ್ರನ ಇಲ್ಲೇ.
ಅಲ್ಲಿ ಮುಂದೆ ಚಲೋ ಇರ್ತಾವ ಬಾರ್ಲಿ, ಆ ಕಡೆ ಎಲ್ಲ ತಗೊಳ್ಳೋಣ. ಇಲ್ಲೇನು ಮಾಡ್ತೀವಿ? ಏ ಇಲ್ಲೇನು ಸರ್ವ್ ಕೊಡೋದಿಲ್ಲ ಇವ್ರು. ಅಲ್ಲಿ ಮುಂದೆ ಹೋಗೊಂಬರ್ರಿ ಒಳಗೆ ಪ್ಯಾಟ್ಯಾಗ, ಅಲ್ಲಿ ತಗೊಳ್ಳೋಣ, ಎಲ್ಲ ಚಲೋ ಇರ್ತೈತಿ. ಯಾ ಹಣ್ಣು ಅಥವಾ ಇದು ಒಂದ ಹಣ್ಣು, ಬಾಳೆಹಣ್ಣು ಒಂದಲ್ಲ, ಬೇಕಾದ ಹಣ್ಣು ಇರ್ತವೆ, ಎಲ್ಲ ಥರದ ಹಣ್ಣು ಕಾಯಿಪಲ್ಲೆ ಎಲ್ಲ ಒಂದೇ ಕಡೆ ಸಿಗುತ್ತೆ, ಬಾರ್ಲಿ ತಗೊಳ್ಳೋಣ. ತಡೀವ, ಯಾಕೆ ನನ್ನ ಫೋನ್ ಬರತ್ತಿ? ನನ್ನ ಮಗಳು ಶಾಲಿಂದ ಬಂತ ಏನು ಮಾಡ್ತಾ? ನನ್ನ ಗಂಡ ಫೋನ್ ಹಚ್ಚ ತಡಿಯಕ್ಕೆ ಒಂದಿಟ್ಟ. ಹಲೋ, ಹ್ಞೂ ರೀ, ಈಗ ಬಂದೀವ್ರಿ. ಈಗ ಬಂದು ಇಳೋದು ಹೊಂಟೇವಿ ನೋಡ್ರಿ, ಕಾಯಿಪಲ್ಲೆ ಮಾರ್ಕೆಟ್ ಕಡೆ ಹೊಂಟೇವಿ. ಇನ್ನೂ ಏನು ತೊಗೊಂಡಿಲ್ಲ ಬಿಡ್ರಿ, ನಾವ್ರ ಎಷ್ಟೊತ್ತಿಗೆ ಬಿಟ್ಟೇವಿ ಮನಿನ. ಹ್ಞೂ ಹೌದನ್ರಿ. ರಮ್ಯ ಬಂದ ಅನ್ರಿ? ಇನ್ನೇ ಇಲ್ಲ, ಇನ್ನೂ ಬಂದಿಲ್ಲ ಕಾಣಿಸತಿ. ಮೂರುವರೆ ನಾಲ್ಕು ಗಂಟೆಗೆ ಬರ್ತಾಳೆ ಆಕಿ, ಅವಾಗ ಬಿಡೋದು ಶಾಲೆ ಅದು. ಹಾಂ, ಬಂದ್ಲಂದ್ರಟ ಅನ್ನ ಸಾರು ಮಾಡ್ಯಾನ ನೋಡ್ರಿ, ಬೇಳೆ ಸಾರು ಅನ್ನ, ಅದಕ್ಕೆ ನೀರು ಕೊಡ್ರಿ ಆಕಿಗೆ. ನೀವು ಉಂಡ್ರಿಲ್ಲ? ಈಗ ಹನ್ನೆರಡುವರೆ ಐತಿ. ಹ್ಞೂ ಆಯ್ತು ತಗೋರಿ, ಕಾಯಿಪಲ್ಲೆ ತೊಗೊಂಡು ಅಟ್ ರೇಷನ್ ತೊಗೊಂಡು ಬರ್ತೈತೆ ತಗೋರಿ. ಹ್ಞೂ ಹಾಂ ಹಾಂ ಆಯ್ತು, ತೊಗೊಂಬರ್ತೀನಿ ತಗೋರಿ. ಹ್ಞೂ ಹ್ಞೂ ಆಯ್ತು. ಶರವಕ್ಕ ಅಂದ್ರೆ ಸೀರೆ ತಗೋಬೇಕಾಯ್ತ್ವಾ? ನಾನು ಪಂಚಮಿಗೆ ವರಮಹಾಲಕ್ಷ್ಮಿಗೆ ಒಂದ್ ಎರಡು ಮೂರು ಸೀರೆ ಬೇಕಾಗಿದ್ವು. ಈಗ ಅದ್ರ ರೊಕ್ಕನ ಕಡಿಮೆ ತೊಗೊಂಬಂದ್ಬಿಟ್ಟೆ. ಇನ್ನೇ ಮಂದ ತೊಗೊಂಬಂದ್ರ ಆತು ಬಿಡಿ. ನೀವು ಹೋಗೋಕೆ ಹೋದ್ರೆ ನಾನು ನಾನು ಬರ್ತಾನೆ ಅವಾಗ. ಹೋಗ್ತೀರಿ ನೀವು ಸೀರೆ ತೊಗೊಂಬರಕ್ಕೆ ಮತ್ತೆ? ಹ್ಞೂ ಲೇ, ನಾನು ವರಮಹಾಲಕ್ಷ್ಮಿ ತೊಗೋಬೇಕು. ಆಮ್ಯಾಗ ರಾಖಿ ಕಟ್ಟಕ್ಕೆ ಬರ್ತಾರಲ್ಲೇ ಅವಾಗ, ಮತ್ತು ಅವೆಲ್ಲ ಒಂದೇ ತಿಂಗಳದಾಗ ಬಂದ್ಬಿಡ್ತಾವ ರಾಖಿ ಕಟ್ಟುವು. ಮತ್ತು ಆಮ್ಯಾಗ ವರಮಹಾಲಕ್ಷ್ಮಿ ಪೂಜೆಗೆ, ರಾಖಿ ಕಟ್ಟಾಕ, ಪಂಚಮಿಗೆ ಸೀರೆ ಭಾಳ ಬೇಕು. ಈಗ ಒಂದು ಮೂರ್ನಾಲ್ಕು ಸೀರೆನೇ ಬೇಕು. ಎಲ್ಲ ಕೊಡೆ ಒಂದಿನ ಬರೋಣ ತಗೋರಿ ಸೀರೆ ಅಂಗಡಿಗೆ. ಈಗೇನ ಇದೆಲ್ಲ ಅರ್ಜೆಂಟ್ ಇಲ್ಲ. ನಾನು ರೊಕ್ಕ ತಂದಿಲ್ಲ, ಮತ್ತು ಕಾಯಿಪಲ್ಲೆ ಅಟ್ಟ ಬೇಕಾಗಿತ್ತಾನ ನಮಗೆ ಕಾಯಿಪಲ್ಲೆ ಅಟ್ಟಕ್ಕೆ ಬಂದೆ. ನಾನು ರೊಕ್ಕ ಇಲ್ಲ ಏನಿಲ್ಲ, ಎಲ್ಲ ಒಮ್ಮೆಕ್ಲೆ ತಗೊಡ್ರಿ. ಯಾಕ ಸೀರೆ ತರಕ್ ಮತ್ತೆ ನನ್ ಬಿಟ್ಟು ಹೋಗಿಗಿರುವ, ಮತ್ತು ನೀವು ಎಲ್ಲಿ ಹೊಂಟ್ರು ನನ್ನ ಕರ್ರಿ. ನಾ ಸೀರೆ ಅಂಗಡಿ ಭಾಳ ನೋಡಿಲ್ಲ ಬಿಟ್ಟಿಲ್ಲ. ನನಗೂ ಸೀರೆ ಭಾಳ ಬೇಕು ಈ ಸತಿ ಪೂಜೆಕದು. ನಾನು ಪೂಜೆದು ಮಾಡ್ತಾನಲ್ಲ ಈ ವರ್ಷಿಗೆ, ನಂದು ಪೂಜೆ ಮುಗಿಯಾಕ ಮತ್ತೆ ಹಿಂಗಾಗಿ ಒಂದು ಎರಡು ಸೀರೆ ಕೊಡ್ಬೇಕಂತ ಮಾಡೇನಿ. ಭಾಳ ದಿನ ಆತು ಏನೂ ಕೊಟ್ಟೇ ಇಲ್ಲ ಪೂಜೆ ಮಾಡಿದಾಗ ನಾನು ಮಾಡ್ದಾಗಿಂದ. ಹಿಂಗಾಗಿ ಇದೊಂದು ಸತಿ ಒಂದೊಂದು ಸೀರೆ ಕೊಟ್ರ ಆತು. ಬರೀ ವರ್ಷ ಜಂಪರ್ ಪೀಸ್ ಅಷ್ಟೇ ಕೊಟ್ಬಿಡ್ತೇನೆ ನಾನು ವರಮಹಾಲಕ್ಷ್ಮಿಗೆ. ಇದೊಂದು ಸತಿ ಒಂದು ಒಂಬತ್ತು ಸೀರೆ ಕೊಟ್ರ ಆತಂತ. ಹ್ಞೂ ಲೇ, ಹೋಗುವಾಗ ಎಲ್ಲಾರು ಕೂಡ ಕರ್ಕೊಂಡು ಹೋಗಂತು ಅಂದ್ರೆ ಸೀರೆ ರೇಟನ್ನು ಕಮ್ಮಿ ಆಕತ್, ಭಾಳ ತಗೋತೀವಿ ಅಂದ್ರೆ. ಈಗ ಪರಿಚಯದ ಅದಾನ್ ತಗೋ, ನಮಗೆ ಸೀರೆ ಕೊಡವ. ಎಲ್ಲಾರು ಒಂದ್ ಅಂಗಡಿಗೆ ಹೋಗ್ಬಿಡೋಣ. ಹುಬ್ಬಳ್ಳಿಗೆ ಹೋಗೋಣ ಅಂದ್ರೆ ಹುಬ್ಬಳ್ಳಿಗೆ ಹೋಗೋಣ, ಇಲ್ಲ ಇಲ್ಲೇ ಧಾರವಾಡದ ತಗೊಂಡು ಧಾರವಾಡದ ತಗೊಂಡು ಎಲ್ಲಾರು ಕೂಡ ಸೀರೆ ತಗೊಂಡು ಹೋಗೋಣ್ರಿ. ಯಾಕ ಮಾತು ಹೇಳ್ಕೊಂತ ಇಲ್ಲೇ ನಿಂತು ಬಿಟ್ಟು ಇಲ್ಲಿವ? ನಡ್ರಿ ನಡ್ರಿ ಅನ್ನ, ತರಕಾರಿ ತಗೊಂಡು ಹೋಗೋಣ್ರಿ, ರೇಷನ್ ಬರ್ಸ್ಬೇಕು ಇನ್ನು. ಬುಬ್ನ್ಯಾರ ನೀವ ಮಾತು ಹಚ್ಕೊಂಡು ನಿಂದಿರ್ತೀರಿ, ಮತ್ತೆ ಹೊಳ್ಳಿ ನನಗನ್ನಾಕತ್ತೀರ್ನ. ಇಲ್ಲಿ ನಡಿ ಯಾಕ, ನಾನು ಸೀರಿದ್ ನೆನಪಾತ. ಧಾರವಾಡಕ್ಕೆ ಬಂದು ಅಲ್ಲಿ ಸೀರಿದ್ ನೆನಪಾತ್ ನನಗೆ. ಏ ಇಲ್ಲೇ ಹುಡುಗನ ಕಡೆ ತಗೊಳ್ಳೋ ನನ್ರಿ. ಹ್ಞೂ ಕೇಳಕ್ಕ, ಚೌಳಿಕಾಯಿ ಅದು ಬೆಂಡೆಕಾಯಿ ಹೂಕೋಸು ಅದು ಹೆಂಗೆ ಕೇಳಿ ರೇಟ್? ಏ ತಮ್ಮ, ಚೌಳಿಕಾಯಿ ಹೆಂಗೈಪ ರೇಟ್?
ಮೂವತ್ತು ರೂಪಾಯಿ ಪಾವು ಕಿಲೋ ರೀ ಅಕ್ಕಾರ.
ಶರವಕ್ಕ ನೋಡಕ್ ಸಣ್ಣ ಹುಡುಗ ಇದ್ದಂಗೈತಿ, ಯಾಮಾರ್ಸಿ ಎಲ್ಲಾರು ತಗೊಂಡ್ಬಿಡು. ಕೇಳಿ ರೇಟ್ ಇಲ್ಲೇ ಬಗೆಹರಿಸ್ಕೊಂಡ್ಬಿಡು. ಇಲ್ಲಿ ನೋಡತಮ್ಮ, ನಾವು ಐದು ಮಂದಿ ಗೆಳತಿಯರೆಲ್ಲರೂ ಚೌಳಿಕಾಯಿ ಎಲ್ಲರಿಗೆ ಅರ್ಧ ಅರ್ಧ ಕೆಜಿ ಚೌಳಿಕಾಯಿ ಬೇಕು, ಹೆಂಗ್ ಕೊಡ್ತಿ ಹೇಳು? ಅಲ್ಲಲ್ಲಿ ಏನ್ ರೇಟ್ ಹೇಳಕತ್ತಾನ?
ನೀವು ಭಾಳ ಮಂದಿ ತಗೋತೀರಿ ಅಂತ ಹೇಳ್ರಿ ಅಕ್ಕಾರ, ನಿಮ್ಗೆ ಐವತ್ತು ರೂಪಾಯಿ ಅರ್ಧ ಕೆಜಿ ಕೊಡ್ತಾನೆ ನೋಡ್ರಿ.
ಐವತ್ತು ರೂಪಾಯಿ ಅರ್ಧ ಕೆಜಿ ಅಂತ, ನೂರು ರೂಪಾಯಿ ಕೆಜಿ ಆತು. ನೀನು ನಾವು ಐದು ಮಂದಿ ತಗೋತೀವಿ, ಕಮ್ಮಿ ಮಾಡಬಾರ್ದು ಹುಡುಗ? ಯಾಕ ನಾ ಕೇಳ್ತಾನ ಸುಮ್ಕಿರ. ನೀನ್ ಪೇಷನ್ ಶೋ ಮಾಡಿ ಕೇಳ್ತಿಲ್ಲ ಅವಂಗ, ಶಾಂತ ಕೇಳ್ತಕ್ಕೆಲ್ಲ ನಾ ತಡಿ ನೋಡೋಣ, ಮಾತಾಡ್ಸಕ್ಕಾಗಿಲ್ಲ. ಸುಮ್ಕಿರ್ ಪರಕ, ನಿಂಗೆಲ್ಲ ಈ ಗಂಗಂದ ಏನ್ ವ್ಯಾಲ್ಯೂ ಅನ್ನೋದು ಗೊತ್ತಿಲ್ಲ, ನಾನೆಲ್ಲ ಕೇಳಿ ಕೊಡಿಸ್ತೀನಿ, ವ್ಯವಹಾರ ಮಾಡಿ ಕೊಡಿಸ್ತೀನಿ, ಸುಮ್ಕಿರ್ ನಾಟ. ನೋಡ್ತಮ್ಮ, ನಾವು ಪಾವ್ ಕಿಲೋದು ತಗೊಳಾರಲ್ಲ, ಒಬ್ರು ಅರ್ಧ ಕೆಜಿ ತಗೋತೀವಿ. ನಿಂದು ನಾವು ನಾಲ್ಕು ಐದು ಮಂದಿ ಇದೀವಿ ಅಂದ್ರೂ ಎರಡೂವರೆ ಕೆಜಿ ಹೊಕ್ಕತಿ. ಸುಮ್ಮನೆ ಒಂದು ಬಗೆಹರಿಸ್ ಕಾಸ ಕೊಟ್ಬಿಡು ಚೌಳಿಕಾಯಿ ಒಂದ ಅಲ್ಲ, ನಾವೆಲ್ಲ ತಗೋತೀವಿ. ಅಕ್ಕಾರ ಬರೀ ನಾ ಎರಡೂವರೆ ಕೆ ಜಿ ಅಲ್ರಿ, ಇವಿಷ್ಟು ತೊಗೊಂಡು ಹೋದ್ರು ನಂದೇನು ಅಭ್ಯಂತರ ಇಲ್ರಿ. ಎಲ್ಲ ರೇಟ್ ಜಾಸ್ತಿ ಆಗಿಬಿಟ್ಟತ್ರಿ. ಏನು ಮಾಡೋದು, ನಾವಾದ್ರೂ ರೈತರ ಕಡೆ ರೊಕ್ಕ ಕೊಟ್ಟು ತೊಗೊಂಬಂದು ಹಾಕೀವ್ರಿ. ಇದೇನು ಮಾರ್ಕೆಟ್ನಂದು ಹೊತ್ತು ದಲ್ಲಾಳಿಗಳು ಮಾರೋದಲ್ರಿ, ರೈತರ ಹೊಲಕ್ಕೆ ಹೋಗಿದ್ದು ಅಲ್ಲಿಂದ ತುಂಬಿಸ್ಕೊಂಬಂದೇವ್ರಿ ನಾವು ಇದನ್ನ. ಯಾಕಂದ್ರೆ ರೈತರದ ಎಲ್ಲಾರು ಕೇಳಾಕತ್ ಬಿಟ್ಟಾರ್ರಿ ಈಗ, ಹಿಂಗಾಗಿ ರೇಟ್ ಜಾಸ್ತಿ ರೀ ಇದ್ರದ್ದು. ಏಪ ಹಂಗ್ಯಾಕ್ ಮಾಡ್ತೀಯಪ್ಪ, ನಾವು ರೈತರದಂತ ಹೇಳಿ ನಿಮ್ಮ ಕಡೆ ತಗೊಳಕ್ ಬಂದಿದ್ದು, ಹಂಗೆಲ್ಲ ಮಾಡಕ್ ಹೋಗ್ಬೇಡ. ಒಂದು ಮೂವತ್ತೈದು ರೂಪಾಯಿ ಪ ಅರ್ಧ ಕೆಜಿ ಕೊಟ್ಟು ಬಿಡು. ನಾ ಮೂವತ್ತು ಕೇಳ್ಬೇಕಂತ ಮಾಡಿದ್ದೆ, ಮತ್ತೆ ನೀನು ಇಲ್ರಿ ನಾವು ರೈತರ ಹೊಲಕ್ಕೆ ಹೋಗಿ ತುಂಬಿಸ್ಕೊಂಡ್ ಬಂದೇವಿ ಅಂದಿದ್ದಕ್ಕೆ ಮೂವತ್ತೈದು ರೂಪಾಯಿ ಅರ್ಧ ಕೆಜಿ ಆತು, ಎಲ್ಲಾರು ಅರ್ಧ ಅರ್ಧ ಕೆಜಿ ಕೊಡ್ತೇವೆ ತಗೋತೀವಿ ಕೊಡು. ಅಕ್ಕಾರ ಬರೋದಿಲ್ರಿ ಮೂವತ್ತು ಮೂವತ್ತೈದು ರೂಪಾಯಿ ಎಲ್ಲ ಏನು ಬರೋದಿಲ್ರಿ. ಇದು ಪಾವು ಕಿಲೋಗೆ ಆಗೈತ್ರಿ ಅಷ್ಟು ರೇಟ್. ನಾನು ಪಾವು ಕಿಲೋಗೆ ಮೂವತ್ತು ರೂಪಾಯಿ ಅಂತ ಏನು ನಿಮಗೆ ಅರವತ್ತು ರೂಪಾಯಿಗೆ ಅರ್ಧ ಕೆಜಿ, ನೀವು ಏನು ಇಷ್ಟು ಮಂದಿ ಇದ್ರಲ್ಲ ಐದು ಮಂದಿ ಇದ್ರಲ್ಲ ಅಂತ ಹೇಳಿ ಐವತ್ತು ರೂಪಾಯಿಗೆ ಅರ್ಧ ಕೆಜಿ ರೀ ಅಂತ ಹೇಳಿದೆ. ಮೂವತ್ತೈದು ಮೂವತ್ತಕ್ಕೆ ಏನು ಬರೋದಿಲ್ರಿ ಅಕ್ಕಾರ. ಈಗೇನು ಪಿಸ್ರು ಹಿಂಗ ವ್ಯವಹಾರ ಮುಗಿಸ್ತಾಳ ಅನ್ನೋರಂಗೆ ಹೋಗಿ ಆನೆ ಶಶಿ ಶೊಷೆ ಶಶಿ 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 ಮಾಡಿದ್ಲ ಅವ್ನ ಮುಂದೆ. ಅವ ಏನ್ ಮಾಡಿದ್ರು ಕೊಡುದಿಲ್ಲ ಅಂತ ನಿಂತ ನೋಡಿ ನಮ್ಮ ಶಾರಕ್ ಹೆಂಗಾರ ಮಾಡಿ ಮುಗಿಸ್ತಿದ್ಲು. ಶಾರಕ್ಕ ನೀನೇ ಕೇಳಿ ಪಟ ಪಟ ವ್ಯಾಪಾರ ಮುಗಿಸವನ್ನ ಎಲ್ಲಾರು ತಗೋತೇವಪ್ಪ, ಹಂಗೆ ಮಾಡಕ್ ಹೊಡ್ಕೊಳ ಅಂತ ಹೇಳಿ.
ಏಪ್ಪ ನಿಮಗೂ ಬೇಡ ನಮಗೂ ಬೇಡ, ನಲ್ವತ್ತು ರೂಪಾಯಿ ಅರ್ಧ ಕೆ ಜಿ ಆತು. ಮತ್ತು ನೀವು ರೈತರದು ಅಂತ ಹೇಳಕತ್ತೀರಿ, ಆಗೋಲ್ಲ ಕೊಡ ಅರವತ್ತು ರೂಪಾಯಿ ಅಂತ. ನೀನು ಬೇಡಪ್ಪ ಐವತ್ತು ಕೊಡ್ತಾನಂದಿ, ಈಗ ಬೇಡ, ನಿಂದು ಒಂದು ಹತ್ತು ಬಿಡು ನಮ್ದು ಒಂದು ಹತ್ತು ಬಿಡ್ತೀವಿ. ನಲ್ವತ್ತು ರೂಪಾಯಿ ಅರ್ಧ ಕೆ ಜಿ ಆತು, ಎಲ್ಲರಿಗೆ ಕೊಟ್ಟು ಬಿಡ್ತೀವಿ. ಹಾಂ ಆಯ್ತು ತಗೋರಿ ಅಕ್ಕಾರ, ಯಾರ್ಯಾರು ಬೇಕ್ರಿ ಪಟ ಪಟ ಹೇಳ್ತು ಕೊಡ್ತಾನೆ. ಯಾರ್ಯಾರು ಬೇಕು ಹೇಳ್ರಲ್ಲ ಚವಳಿಕಾಯಿ ಎಲ್ಲಾರು ತಗಸ್ಕೋರಿ. ನಲ್ವತ್ತು ರೂಪಾಯಿ ಅರ್ಧ ಕೆ ಜಿ ಕೊಡ್ತಾನ ನಾನು ನೋಡು.
ಅನ್ನಾರ ಆ ಪಾವರ್ ಐತಲ್ರಿ, ಫ್ಲವರ್ ಹೆಂಗಂದ್ರಿ?
ನಾನು ನಿಂತಕ್ಕೆ ಹಿಂದೆ ಸರಿಸಿ ಓಡ್ ಬಂದು ಕೇಳ್ತಾ ನೋಡಿಕಿ. ಅಲ್ಲಿ ನೆಟ್ಟ ಮಾತಾಡಕ್ ಸದಕ್ಕೆ ಬರೋದಿಲ್ಲ ನಿನಗ. ಅಪ್ಪ ಅವರಲ್ಲ ಇವ ತಂಗಿ ಫ್ಲವರ್ ಅದು ಚಂತೆ ಮೇಲೆ ಕೇಳ್ತಾನೆ ಬಾ ಇಲ್ಲಿ ಹಿಂಸರ್ ನಿಂದ್ರ ಬನ್ನಿ.
ಅಕ್ರಿ ಗಂಗಕ್ಕಾರ, ನೀವು ತಗರಲ್ರಿ, ನಿಮಗೆ ಏನೇನು ಬೇಕು ನಾವು ಅದನ್ನ ತಗೊಳಕತ್ತೀವಿ.
ನೀ ತಗಲ್ಲವ ತಗ ತಗ ತಂಗಿ. ಏ ಪ ಕ್ಯಾಬೇಜ್ ಹೆಂಗೆ ಅದು? ಅವು ಇಪ್ಪತ್ತು ರೂಪಾಯಿ ಒಂದು ಕೊಡಾತ ನೋಡ್ರಿ ಅಕ್ಕಾರ. ಹತ್ತು ರೂಪಾಯಿ ಒಂದು ಕೇಳ್ರಿ ಲೇಪನ ಅದಾವ ಯಪ್ಪ, ಇಪ್ಪತ್ತು ಮೂವತ್ತು ಹೋತೇಲೆ ಯಪ್ಪ, ಹತ್ತು ರೂಪಾಯಿ ಒಂದು ಕೊಡ್, ಹಂಗ್ಯಾಕೆ ಮಾಡ್ತಿದ್ದಿ? ಆಯ್ತು ತಗೋರಿ, ಸಣ್ಣ ಸಣ್ಣ ಅದ ನೋಡ್ರಿ, ಒಂದು ಸಣ್ಣ ಆರಿಸ್ಕೊಂಡು ತೋರಿ. ನೋಡಪ್ಪ ರಕ್ಕ ಹೆಂಗೈತಿ ನಿನ್ನ ವರ್ಕೌಟ್ ಆಗಕತ್ತಿಲ್ಲ? ಆಗಲೇ ನೋಡಿ ಏನ್ ಚೆನ್ನಾಗಿ ವರ್ಕೌಟ್ ಮಾಡಿದಿ. ಟೊಮೆಟೊ ಹೆಂಗ ತಮ್ಮ? ಟೊಮೆಟೊ ನೂರು ರೂಪಾಯಿ ರೀ ಅಕ್ಕಾರ. ಅಲ್ಲಿ ಅಕ್ಕ ಟೊಮೆಟೊ ನೂರು ರೂಪಾಯಿ ಕೆಜಿ ಹೇಳಕತ್ತಾನಲ್ಲೇ ಇವ ಇವ. ಅಲ್ಲಿ ಮುಂದೆ ಹೋಗಿ ಕೇಳೋಣ ಬರ್ಲಿ, ಹ್ಞೂ ಸಣ್ಣ ಹುಡುಗ ಅಂತ ನಾವು ಇವ್ನ್ ಇದು ಮಾಡ್ಕೊಡ್ದೆ ಇವನ ನಮ್ಮ ಡಬ್ಬ ಹಾಕತ್ರ ಏನು ಮಾಡೋದು? ಅಲ್ಲಿ ಮುಂದೆ ಹೋಗಿ ಕೇಳೋಣ ನಡ್ರಿ. ಏ ಗಂಗಾ, ಇಲ್ಲೇ ಟೊಮೆಟೊ ಚಲೋ ಅದ ತಗೊಂಡ್ರಿ ಅಕ್ಕ, ಇಲ್ಲಿ ತಗೊಳಂಬರ್ಲಿ ಟೊಮೆಟೊ ಇವ್ರ ಕಡೆನ ಚಲೋ ಅದಾವ ಇಲ್ಲೇ ನೋಡಿ ಒಂದು ರೇಟ್ ಮಾಡಿ ತಗೊಂಡ್ಬಿಟ್ರತ್ತ. ಅವ್ರೆಲ್ಲಿ ಹೋದ್ರಲೇ ಇಬ್ರು? ಏಕ ಅವರು ಹಿರಿಕಾಯಿ ತಗೊಳಕತ್ತಾರ, ನಾ ಹಿರಿಕಾಯಿ ತೆಗಿಸ್ಕೊಂಡ್ ಬನ್ನಲ್ಲ, ನಂಗೂ ಟೊಮೆಟೊ ತಗೊಂತ ಹೇಳ್ಯಾರ ಬಾ, ರೇಟ್ ಹೆಂಗೈತೆ ಬಗೆಹರಿಸ್ಕಾಸ್ ತಗೊಂಡ್ ಮೊದ್ಲು.
ಬರ್ರಿ ಬರ್ರಿ ಅಕ್ಕಾರ, ಟೊಮ್ಯಾಟೊ ತಗೋ ಬರ್ರಿ. ನೋಡ್ರಿ, ಟೊಮ್ಯಾಟೊ ಸಾರ್ ಹಾಕಿದ್ರ ಹಂಗ ಕಲರ್ ಸಖತ್ತಾಗಿ ಬರ್ತತಿ. ತಿಂದ್ರ ನೋಡ್ರಿ ಸಾಂಬಾರ್ ಹುಳಿ ಹುಳಿ ಬಾರಿ ಇರ್ತತಿ.
ಏನ ಹೆಂಗಪ್ಪ ಟೊಮೆಟೊ?
ಅಕ್ಕಾರ ನಿಮಗಂತ ನೂರ ಇಪ್ಪತ್ತು ರೂಪಾಯಿ ಕೊಡ್ತಾನ ನೋಡ್ರಿ.
ನಮಗಂತೇನು ಬೇಡ ಯಪ್ಪ, ಎಲ್ಲರಿಗೂ ಹೆಂಗ್ ಕೊಡ್ತಿ ಹೆಂಗ ಕೊಡು.
ಅಕ್ಕಾರ ತಮಾಷೆ ಭಾಳ ಮಾಡ್ತಾರ ನೋಡ್ರಿ.
ಏ ಪಕ್ಕರೇನ ಹೇಳ ಹೆಂಗ್ ಕೊಡ್ತಿ ಟೊಮೆಟೊ ಹಣ್ಣು? ನಮಗೊಂದು ಐದು ಕೆಜಿ ಬೇಕು.
ಭಾಳ ತಗೋತೀರಂತ ಐದು ಕೆಜಿ ಅಂತಂದ್ರಲ್ರಿ, ನೂರು ರೂಪಾಯಿದಂಗ ಮತ್ತೆ ಕೊಡ್ರಿ.
ಊರಲ್ಲಿ ಏನಿಲ್ಲ, ನಾ ಒಂದು ಅರವತ್ತು ರೂಪಾಯಿ ಕೆಜಿ ಮಾಡಿಕೊಡು.
ಏ ಅರವತ್ತು ಐವತ್ತು ಏನು ಬರುದಿಲ್ರಿ ಅಕ್ಕಾರ. ಟೊಮ್ಯಾಟೊ ಅಂತ ಕೇಳಿರ್ಲ್ರಿ, ಯಾವ ಪತಿ ರೇಟ್ ಐತಿ? ಗಗನಕ್ಕೇರೈತ್ರಿ ಅಕ್ಕಾರ, ರೇಟ್ ಗಗನಕ್ಕೇರೈತಿ. ನಾನ್ ನಿಮಗಂತ ಹೇಳಿ ಕಾಸು ನೂರು ರೂಪಾಯ್ದಂಗ ತಗೋರಿ ಅಂದ್ರೆ ನೀವು ಎಲ್ಲಾರ ಅರವತ್ತು ರೂಪಾಯಿ ಕೇಳಾಕತ್ತಿರ್ಲ, ಅರವತ್ತು ರೂಪಾಯಿ ಅದು ಬರಂಗಿಲ್ರಿ ಅಕ್ಕಾರ.
ಏನ್ ನೀವು ಹಿಂಗ್ಯಾಕೆ ಮಾಡ್ತಿ? ಮೂಳ ಊರ್ ಮೂಳ, ನಾವು ಐದು ಕೆಜಿ ತಗೋತೀವಿ ಕೊಡಯಪ್ಪ ಅಂದ್ರೆ ಕೊಡವಲ್ದಲ್ಲ ಇದು. ಯಪ್ಪ ಹಂಗ್ಯಾಕೆ ಮಾಡ್ತಿ ಯಪ್ಪ, ಕೊಡು. ನಾವು ಐದು ಮಂದಿ ಇದೀವಿ ಗೆಳತ್ಯಾರು, ಎಲ್ಲರಿಗೂ ಒಂದೊಂದು ಕೆಜಿ ಬೇಕು, ಐದು ಕೆಜಿ ತಗೋತೀವಿ, ಒಂದು ರೇಟ್ ಮಾಡಿ ಕೊಡು.
ನೋಡ್ರಿ ಅಕ್ಕಾರ, ನಿಮಗೂ ಬೇಡ ನಮಗೂ ಬೇಡ, ತೊಂಬತ್ತು ರೂಪಾಯಿ ಆತ್ರಿ, ತಗೊಂಡ್ ಹೋಗ್ರಿ ಕೆಜಿಗೆ.
ಹೆಂಗೆ ಅಂತ ಪರಕ್ಕ ರೇಟ್ ಟೊಮೆಟೊದ್ದು? ನೂರ ಇಪ್ಪತ್ತು ಹೇಳತ್ತಾನಲೇ ಒಂದು ಕೆಜಿಗೆ. ಟೊಮೆಟೊ ಏನು ಬರೀ ನೋಡಿ ಹೋಗುದೇ ಏನು ತೊಗೊಂಡು ಹೋಗುದೇ? ಇವ ಒಂದ್ ಕಡೆ ಈ ಪತ್ತಿ ರೇಟ್ ಹೇಳಕತ್ರ.
ಇಲ್ಲಿ ನೋಡ್ರಿ ಅಕ್ಕಾರ, ನಾನಂತ ನಿಮ್ಗೆ ತೊಂಬತ್ತು ರೂಪಾಯಿ ಕೊಡಾಕತ್ತನ್ರಿ. ಇಡೀ ಪ್ಯಾಟಿ ಹುಡುಕ್ಯಾಡಿ ಬರ್ರಿ, ನಿಮ್ಗೆ ಯಾರ ತೊಂಬತ್ತು ರೂಪಾಯಿ ಕೊಟ್ರ ಆಮ್ಯಾಗ ನನಗೆ ಬಂದ್ ಹೇಳ್ರಿ. ನೀವು ಬೇಕಂದ್ರೆ ಹೋಗಿ ನೋಡ್ಕೊಂಬರ್ರಿ ಒಂದ್ಸತಿ ಅಡ್ಡಾಡಿ, ಆವಾಗ ಗೊತ್ತಾಕತ್ ನಿಮಗೆ.
ಆಯ್ತು ತಗೋಪ್ಪ, ಮತ್ತೇನು ಮಾಡೋದಿನ್ನ, ಒಂದೊಂದು ಕೆಜಿ ಕೊಡು. ಮತ್ತೆ ಟೊಮೆಟೊ ಇಲ್ಲ ಅಂತ ಅಡಿಗೆ ಮಾಡ್ಕೊಂಡ್ರೆ ಟೊಮೆಟೊ ಅಂತ ಬೇಕು, ಒಂದ್ ಅರ್ಧ ಹಾಕೋದು ಅರ್ಧ ಹುಂಚೆ ಹಿಂಡೋದು, ಮತ್ತೇನ್ ಮಾಡೋದು? ಟೊಮೆಟೊ ರೇಟ್ ಕಮ್ಮಿ ಆಗೋ ಮಟನ್ ಹಂಗ ಮಾಡ್ತಾನೆ ನಾನು.
ಏ ಪಪ್ಪ ಪಂಕಜ, ಟೊಮೆಟೊನ ಆರಿಸ್ಕೋಬಾಯ್. ಮತ್ತೆ ತುಡುಗು ಮಾಡಿ ಇಟ್ಕೊಂಡ್ರಿ, ಮತ್ತೆ ನಮ್ಮ ಹೆಸರು ಕೆಡಿಸಿಟ್ರಿ. ತುಡುಗ್ ಗಿಡುಗ್ ಏನು ಮಾಡಕ್ ಹೋಗ್ಬೇಡ್ರಿ. ಚಂತೆಗೆ ತೂಕ ಮಾಡಿ ತಗೋರಿ. ಮೊದಲ ರೇಟ್ ಜಾಸ್ತಿ ಆಗೈತೆ ಅಂತ ಮುದಕ್ ಬಯಕತ್ತ ನಮ್ಮನ್ನ. ಮತ್ತೆ ನಾವೇನ್ರ ತುಡುಗ್ ಮಾಡಿ ಇಟ್ಕೊಂಡ್ರಿ ಮತ್ತೆ ಪಜಿತಿ ಮಾಡಿಬಿಟ್ಟ ನಮ್ಮ ಚೀಲಾಗೆಲ್ಲ ಹರದ ಕಾಸು ಎಲ್ಲ ತೆಗೆದು ತೋರಿಸಿ. ಯಾಕ ಯಾಕ ಹೆಂಗ ಅಂತ ನನ್ನ ಕಣ್ಣಿಗೆ ತುಡುಗ್ ಮಾಡಕ್ಕೆ ಕಣ್ಣಕ್ಕ ಅಂತ ಎಲ್ಲೆಲ್ಲಿ ತಿಂಡಿ ಆತಲ್ಲ ನಿಂದು. ನೀನ್ ಜಗಳ ಮಾಡಕ್ ಬಂದೀನಿ ಇಲ್ಲೇ ಮಾರ್ಕೆಟ್ನಾಗ? ಇಲ್ಲ ಇಲ್ಲ, ಹಂಗೆ ತಮಾಷೆ ಮಾಡಿದೆ ನಾನು.
ನಡ್ರಿ ಅಕ್ಕ, ಮತ್ತೇನು ಮಾಡೋದು, ತೊಗೊಳೋಣ ನಡ್ರಿ. ತೊಗೊಂಡು ಪಟ ಪಟ ಮತ್ತು ಇನ್ನೂ ಸಂತಿ ಮಾಡಬೇಕು. ಸಂತಿ ಇದು ಟೈಮ್ ಎಷ್ಟಾಕತ್ತೆ ಏನು, ಇಲ್ಲೇ ಭಾಳ ಟೈಮ್ ಆತು. ಹೋಗೋಣ ನಡ್ರಿ ಅಕ್ಕ ಇನ್ನು ಬಡ ಬಡ.